ಒಂದು ನೀರಿನ ಜಗ್ಗೆ, ಅದು ಕೂಡ ಪ್ಲಾಸ್ಟಿಕ್ ಜಗ್, ಇದರ ಬೆಲೆ ಬರೋಬ್ಬರಿ ಮೂವತ್ತ್ಮೂರು ಸಾವಿರ ರೂಪಾಯಿ. ಈ ಮೂವತ್ತ್ಮೂರು ಸಾವಿರ ರೂಪಾಯಿನ ಖರ್ಚು ಮಾಡಿದ್ದು ಬಿಜೆಪಿ ಸರ್ಕಾರ. ಈ ಪ್ಲಾಸ್ಟಿಕ್ ಜಗ್ ಖರೀದಿಗೆ ಬರೋಬ್ಬರಿ ಐವತ್ತೊಂದು ಲಕ್ಷದ ತೊಂಬತ್ತೊಂಬತ್ತು ಸಾವಿರ ರೂಪಾಯಿ ಖರ್ಚನ್ನು ಈ ಬಿಜೆಪಿ ಸರ್ಕಾರ ಮಾಡಿದೆ. ನಮಸ್ಕಾರ. ಬಿಜೆಪಿ ಅಧಿಕಾರದಲ್ಲಿರೋ ಛತ್ತೀಸ್ಗಢದ ಸರ್ಕಾರಿ ಕಚೇರಿಯೊಂದು ಶಾಪಿಂಗ್ ಕಾರಣಕ್ಕಾಗಿ ಇದೀಗ ಸುದ್ದಿಯಲ್ಲಿದೆ. ಸರ್ಕಾರಿ ಕಚೇರಿಗೆ ಅಂದಾಜಿಸೋದಕ್ಕೂ ಆಗದ ಬೆಲೆಯಲ್ಲಿ ಜಗ್ಗುಗಳು, ಐಷಾರಾಮಿ ಟಿವಿಗಳು ಹಾಗೂ ಸೋಫಾಗಳನ್ನು ಖರೀದಿ ಮಾಡೋದಕ್ಕೆ ಆನ್ಲೈನ್ನಲ್ಲಿ ಆರ್ಡರ್ ಮಾಡಿದೆ. ಈ ವಿಚಾರ ಆಡಳಿತಾರೂಢ ಬಿಜೆಪಿ ಮತ್ತು ವಿಪಕ್ಷ ಕಾಂಗ್ರೆಸ್ ನಡುವೆ ರಾಜಕೀಯ ಕಿಡಿಯನ್ನು ಹೊತ್ತಿಸಿದೆ. ಛತ್ತೀಸ್ಗಢದ ಕೋರಿಯಾ ಜಿಲ್ಲೆಯ ಅಂಬಿಕಾಪುರದಲ್ಲಿರೋ ಕಮಿಷನರ್ ಕಚೇರಿ ಆದಿವಾಸಿ ಅಭಿವೃದ್ಧಿ ಇಲಾಖೆಯ ಹಣದಲ್ಲಿ ಐದು ಸ್ಮಾರ್ಟ್ ಟಿವಿಗಳನ್ನು ತಲಾ ಒಂಬತ್ತು ಲಕ್ಷದ ತೊಂಬತ್ತೊಂಬತ್ತು ಸಾವಿರದ ಐದುನೂರು ರೂಪಾಯಿ ಬೆಲೆಯಲ್ಲಿ, ಅಂದರೆ ಒಟ್ಟು ನಲವತ್ತೊಂಬತ್ತು ಲಕ್ಷದ ತೊಂಬತ್ತೇಳು ಸಾವಿರ ರೂಪಾಯಿ ಖರೀದಿ ಮಾಡೋದಕ್ಕೆ ಆರ್ಡರ್ ಮಾಡಿದೆ. ಅಷ್ಟೇ ಅಲ್ಲದೆ ಒಂದು ಲೀಟರ್ ನೀರಿನ ನೂರ ಅರವತ್ತು ಜಗ್ಗಳನ್ನು ತಲಾ ಮೂವತ್ತೆರಡು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ಪಾಯಿಂಟ್ ಐದು ಈ ಬೆಲೆಯಲ್ಲಿ ಬರೋಬ್ಬರಿ ಐವತ್ತೊಂದು ಲಕ್ಷದ ತೊಂಬತ್ತೊಂಬತ್ತು ಸಾವಿರ ರೂಪಾಯಿಗೆ ಖರೀದಿ ಮಾಡೋದಕ್ಕೆ ಆದೇಶವನ್ನ ನೀಡಿದೆ. ಆದಿವಾಸಿ ಅಭಿವೃದ್ಧಿ ಇಲಾಖೆಯ ಹಣವನ್ನ ದುಂದುವೆಚ್ಚ ಮತ್ತು ಅವ್ಯವಹಾರ ನಡೆಸಿದೆ ಅನ್ನೋ ಗಂಭೀರ ಆರೋಪಗಳು ಕೇಳಿಬರ್ತಾ ಇದೆ. ಸರ್ಕಾರಿ ಕಚೇರಿ ಬೈಕುಂಠಪುರದ ಕಂಪನಿಯೊಂದರಲ್ಲಿ ಈ ವಸ್ತುಗಳನ್ನ ಭಾರಿ ಬೆಲೆಗೆ ಖರೀದಿ ಮಾಡೋದಕ್ಕೆ ಆರ್ಡರ್ ಅನ್ನ ಮಾಡಲಾಗಿತ್ತು ಅಂತ ತಿಳಿದು ಬಂದಿದೆ. ಬೃಹತ್ ದರದಲ್ಲಿ ಖರೀದಿಯ ವಿಚಾರವಾಗಿ ಬಿಜೆಪಿ ಸರ್ಕಾರವನ್ನ ತರಾಟೆಗೆ ತೆಗೆದುಕೊಂಡಿರೋ ಕಾಂಗ್ರೆಸ್ ಅಧ್ಯಕ್ಷ ದೀಪಕ್ ಬೈಜ್ ಜಗ್ ಖರೀದಿ ಸರ್ಕಾರದಲ್ಲಿರೋ ಆಳವಾದ ಭ್ರಷ್ಟಾಚಾರವನ್ನ ಪ್ರತಿಬಿಂಬಿಸುತ್ತೆ ಅಂತ ಹೇಳಿದ್ದಾರೆ. ಆದಾಗ್ಯೂ ವಿವಾದವನ್ನ ತಣ್ಣಗಾಗಿಸೋದಕ್ಕೆ ಯತ್ನಿಸಿರೋ ಆದಿವಾಸಿ ಕಲ್ಯಾಣ ಇಲಾಖೆ ಯಾವುದೇ ಖರೀದಿಗಳು ಕೂಡ ಪೂರ್ಣಗೊಂಡಿಲ್ಲ. ಈ ಖರೀದಿಗೆ ಮಾಜಿ ಅಧಿಕಾರಿಯೊಬ್ಬರು ಪ್ರಸ್ತಾಪ ಮಾಡಿದ್ರು, ಆದರೆ ಅತಿಯಾದ ಬೆಲೆಯ ಕಾರಣಕ್ಕಾಗಿ ಎರಡ್ ಸಾವಿರದ ಇಪ್ಪತ್ತೈದರ ಫೆಬ್ರವರಿಯಲ್ಲಿ ಈ ಪ್ರಸ್ತಾಪವನ್ನ ರದ್ದುಗೊಳಿಸಲಾಗಿದೆ ಅಂತ ಸಮಜಾಯಿಷಿಯನ್ನ ಕೊಟ್ಟಿದ್ದಾರೆ.
ಮತ್ತೆ ಮತ್ತೆ ಸವಿಯಬೇಕೆನಿಸುವ ಮೃದುವಾದ ನಂದಿನಿ ಪನ್ನೀರ್.
ಆರೋಪದ ಬಗ್ಗೆ ಪ್ರತಿಕ್ರಿಯೆಯನ್ನ ನೀಡಿರೋ ಛತ್ತೀಸ್ಗಢದ ಆದಿವಾಸಿ ಕಲ್ಯಾಣ ಇಲಾಖೆಯ ಸಚಿವರು, ಯಾಕೆ ಆತಂಕ? ಮೊದಲು ಸತ್ಯವನ್ನ ಪರಿಶೀಲಿಸಿ, ಆನಂತರ ತೀರ್ಮಾನಕ್ಕೆ ಬನ್ನಿ. ಯಾವುದೇ ಖರೀದಿಗಳು ಕೂಡ ನಡೆದಿಲ್ಲ, ಕಾಂಗ್ರೆಸ್ ಅನಗತ್ಯ ಗಾಬರಿಗೆ ಒಳಗಾಗಿದೆ ಅಂತ ಹೇಳಿದ್ದಾರೆ. ಜಗ್ ಮತ್ತು ಟಿವಿ ವಿವಾದಗಳು ಇನ್ನೂ ಕೂಡ ಚರ್ಚೆಯಲ್ಲಿ ಇರುವಾಗಲೇ ಮತ್ತೊಂದು ವಿಚಾರ ವಿವಾದದಲ್ಲಿ ಸೇರ್ಕೊಂಡಿದೆ. ಅದು ಶಕ್ತಿ ಜಿಲ್ಲೆಯಲ್ಲಿ ಸಿಎಂಎಚ್ಒ ಮುಖ್ಯ ವೈದ್ಯಕೀಯ ಮತ್ತು ಆರೋಗ್ಯ ಅಧಿಕಾರಿಯವರು ಜಮ್ ಅಪ್ಲಿಕೇಶನ್ನಲ್ಲಿ ಔಷಧಗಳನ್ನು ಆರ್ಡರ್ ಮಾಡಿದ್ದಾರೆ ಅಂತ ತಿಳಿದು ಬಂದಿದೆ. ಆದರೆ ಆ ಆರ್ಡರ್ನ ವಿವರಣೆ ಔಷಧದ ಬದಲಾಗಿ ಸೋಫಾ ಡೆಲಿವರಿಗೆ ಸೂಚಿಸಲಾಗಿದೆ. ಕ್ಯಾಲ್ಸಿಯಂ ಡಿ ತ್ರೀ ಟ್ಯಾಬ್ಲೆಟ್ಗಳ ಬದಲಿಗೆ ಅರವತ್ತು ಇಂಚು ಉದ್ದ, ಆರುನೂರ ಮೂವತ್ತೈದು ಇಂಚು ಅಗಲ ಹಾಗೂ ಐವತ್ತೈದು ಇಂಚು ಎತ್ತರದ ಎರಡು ಸೋಫಾವನ್ನ ಕಳಿಸುವಂತೆ ಆರ್ಡರ್ನ ವಿವರಣೆಯಲ್ಲಿ ತಿಳಿಸಲಾಗಿದೆ ಅಂತ ವರದಿಯಾಗಿದೆ. ಇನ್ನು ಈ ಪ್ರಕರಣದ ಸಂಬಂಧ ಪ್ರತಿಕ್ರಿಯಿಸಿರೋ ಐಷಾರಾಮಿ ವಸ್ತುಗಳ ಪೂರೈಕೆದಾರ ಕಂಪನಿ ವಿಜಯ್ ಎಂಟರ್ಪ್ರೈಸಸ್ನ ಮ್ಯಾನೇಜರ್ ಸುಕೇಶ್ ಮಾಖಿಜಾ, ನಾವು ಔಷಧದ ವ್ಯವಹಾರವನ್ನ ಮಾಡ್ತೀವಿ, ಸೋಫಾ ಬಗ್ಗೆ ನನಗೆ ಗೊತ್ತಿಲ್ಲ, ಸಿಬ್ಬಂದಿ ಇದನ್ನ ನಿರ್ವಹಿಸ್ತಾರೆ, ನಾವು ಪರಿಶೀಲಿಸಬೇಕು ಅಂತ ಹೇಳಿರೋದಾಗಿ ಎನ್ ಡಿ ಟಿವಿ ವರದಿಯನ್ನ ಮಾಡಿದೆ. ರಾಜ್ಯ ಆರೋಗ್ಯ ಸಚಿವ ಶ್ಯಾಮ್ ಬಿಹಾರಿ ಜೈಸ್ವಾಲ್ ಸೋಫಾ ವಿವಾದದ ಕುರಿತು ತನಿಖೆಯನ್ನ ನಡೆಸುವುದಾಗಿ ಭರವಸೆಯನ್ನ ನೀಡಿದ್ದಾರೆ. ತಪ್ಪಿತಸ್ಥರ ವಿರುದ್ಧ ಕ್ರಮವನ್ನ ಕೈಗೊಳ್ತೀವಿ ಅಂತ ಹೇಳಿದ್ದಾರೆ. ಇದೆಲ್ಲದರ ನಡುವೆ ಛತ್ತೀಸ್ಗಢ ವೈದ್ಯಕೀಯ ಸೇವೆಗಳ ನಿಗಮದ ಮೇಲೆ ಭ್ರಷ್ಟಾಚಾರದ ಗಂಭೀರ ಆರೋಪಗಳು ಕೇಳಿಬಂದಿದೆ. ರಿಯಾಜೆಂಟ್ ಮತ್ತು ವೈದ್ಯಕೀಯ ಸಾಧನವನ್ನ ಖರೀದಿಯಲ್ಲಿ ಏಳ್ನೂರ ಐವತ್ತು ಕೋಟಿ ರೂಪಾಯಿಗಿಂತಲೂ ಹೆಚ್ಚಿನ ಹಗರಣ ನಡೆದಿದೆ ಅಂತ ಆರೋಪ ಮಾಡಲಾಗಿದೆ. ಈ ಬಗ್ಗೆ ಎಸಿಬಿ ಮತ್ತು ಇಒಡಬ್ಲ್ಯೂ ತನಿಖೆ ನಡೆಸ್ತವೆ. ಈ ಪ್ರಕರಣದಲ್ಲಿ ಆರು ಮಂದಿಯನ್ನ ಬಂಧನ ಮಾಡಲಾಗಿದೆ.